ಮ್ಯಾಸನಾಯಕರ ಬುಡಕಟ್ಟು ಸಂಸ್ಕೃತಿ ಆಚರಣೆಯಂತೆ ರಾಮಸಾಗರ ಗ್ರಾಮದ ಆರಾಧ್ಯ ದೈವ ಶ್ರೀ ಗಾದ್ರಿ ಪಾಲನಾಯಕ ದೇವರಿಗೆ ಗಂಗಾ ಪೂಜೆಯನ್ನು ಭಾನುವಾರ ಅದ್ದೂರಿಯಾಗಿ ಮಾಡಲಾಯಿತು. ಹೋಬಳಿಯ ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಮಸಾಗರ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಗಾದ್ರಿ ಪಾಲನಾಯಕ ಸ್ವಾಮಿ ದೇವರ ದೇವಸ್ಥಾನ ಲೋಕಾರ್ಪಣೆ ಹಾಗೂ ಕಳಸ ಪ್ರತಿಷ್ಠಾಪನೆ ಹಾಗೂ ಗುಗ್ಗರಿ ಹಬ್ಬದ ಪ್ರಯುಕ್ತ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ರಾಮಸಾಗರ ಗ್ರಾಮದಿಂದ ಸಮೀಪದ ಪಾಪಮುತ್ತೆ ಹೊಳೆಯಲ್ಲಿ ಗಂಗಾ ಪೂಜೆಯನ್ನು ಬುಡಕಟ್ಟು ಸಂಸ್ಕೃತಿಯ ಆಚರಣೆಯಂತೆ ಗ್ರಾಮಸ್ಥರು, ಗುಡಿಕಟ್ಟಿನ ಅಣ್ಣ ತಮ್ಮಂದಿರು ನೆರವೇರಿಸಿದರು. ಇದೇ ವೇಳೆ ಸರ್ಕಲ್ ಇನ್ಸ್ಪೆಕ್ಟರ್ ಜಿಬಿ ಉಮೇಶ್ ಕುಂದಾಪುರ್ ಮಾತನಾಡಿದರು. ಮ್ಯಾಸನಾಯಕ ಬುಡಕಟ್ಟಿನ ಗಟ್ಟಿಮುತ್ತ ನಾಯಕ ಈ ವಂಶದ ಮೂಲ ಪುರುಷ. ರಾಮಸಾಗರ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಗಾದ್ರಿಪಾಲನಾಯಕ ಸ್ವಾಮಿಯ ನೂತನ ದೇವಸ್ಥಾನದ ಲೋಕಾರ್ಪಣೆ, ಕಳಸ ಸ್ಥಾಪನೆ ಹಾಗೂ ಗುಗ್ಗರಿ ಹಬ್ಬದ ಪ್ರಯುಕ್ತ ಇಂದಿನಿಂದ ಮೂರು ದಿನಗಳ ಕಾಲ ಬುಡಕಟ್ಟು ಸಂಸ್ಕೃತಿಯ ಧಾರ್ಮಿಕ ಕಾರ್ಯಗಳು ನಡೆಯುತ್ತವೆ. ಇಂದು ಶ್ರೀ ಗಾದ್ರಿಪಾಲನಾಯಕ ಸ್ವಾಮಿಯ ಗಂಗಾ ಪೂಜೆಯನ್ನು, ನಾಳೆ ಕಳಸಾರೋಹಣ, ಮಂಗಳವಾರ ಗುಗ್ಗರಿ ಹಬ್ಬ, ಕಾಸು ಮೀಸಲು ಹಾಗೂ ಮಣೆವು ಕಾರ್ಯದೊಂದಿಗೆ ಜಾತ್ರೆಗೆ ತೆರೆ ಬೀಳಲಿದೆ. ಮ್ಯಾಸ ಮಂಡಲದಲ್ಲಿ ಗಾದ್ರಿಪಾಲ ನಾಯಕನಿಗೆ ವಿಶೇಷವಾದ ಸ್ಥಾನಮಾನವಿದೆ. ಇವರೆಲ್ಲರೂ ಪೂರ್ವಜರು ಸತ್ಯ, ಶುದ್ಧ ಕಾಯ, ವಾಚ, ಮನಸ್ಸುಳ್ಳ ದೈವ ಪುರುಷರು. ಈ ಭೂಮಿಯ ಮೇಲೆ ಬದುಕಿ ಬಾಳಿದಂತಹ ನಮ್ಮ ಪೂರ್ವಜರು ಶ್ರೀ ಗಾದ್ರಿಪಾಲ ನಾಯಕ ಬಹಳ ಸತ್ಯದಿಂದ ಬದುಕಿದ್ದಾರೆ. ಮ್ಯಾಸ ಮಂಡಲದಲ್ಲಿ ಅತಿ ಹೆಚ್ಚು ಪೂಜೆ ಸಲ್ಲಿಸುವ ದೇವರು ಅಂದರೆ ಶ್ರೀ ಗಾದ್ರಿಪಾಲ ನಾಯಕ ದೇವರು. ಇವರು ಪಶುಪಾಲನೆ ಮಾಡಿಕೊಂಡು ಕಂಪಳ ದೇವರ ಹಟ್ಟಿಯಿಂದ ಗಾದ್ರಿ ಗುಡ್ಡದವರೆಗೆ ಎಂತಹ ಕಷ್ಟ ಬಂದರೂ ಸಹ ದೇವರ ಎತ್ತುಗಳನ್ನು ರಕ್ಷಿಸಿ ಪಾಲನೆ ಮಾಡಿಕೊಂಡು ಸಾಕಿದ್ದಾರೆ. ಬುಡಕಟ್ಟು ಜನಾಂಗ ಎಸ್ಟಿ ಮೀಸಲಾತಿ ಸಿಕ್ಕಿದೆ ಎಂದರೆ ಪೂರ್ವಜರ ಗಾದ್ರಿ ಪಾಲನಾಯಕ, ಜಗಳೂರು ಪಾಪನಾಯಕ, ಕಂಪಳ ರಂಗನಾಯಕ ಸೇರಿದಂತೆ ಕಿಲಾರಿಗಳ ವೇಷಭೂಷಣ, ಸಲ್ಲಣ ಕೋಲು, ರುಮಾಲು, ಕಂಬಳಿ, ದೇವರ ಎತ್ತು ಸೇರಿದಂತೆ ಬುಡಕಟ್ಟು ಸಂಸ್ಕೃತಿ ಲಕ್ಷಣಗಳು ಇವರಲ್ಲಿ ಕಂಡುಬರುತ್ತವೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮೀಸಲಾತಿಯನ್ನು ನಮಗೆ ನೀಡಿದ್ದಾರೆ. ನಮಗೆ ನಿಜವಾಗಿ ಮೀಸಲಾತಿ ಸಿಕ್ಕಿದೆ ಎಂದರೆ ದೇವರ ಎತ್ತುಗಳು, ಪೂರ್ವಜರು, ಪೂಜಾರಿ, ಕಿಲಾಡಿಗಳು ಇವರೆಲ್ಲರೂ ನಾಗರಿಕ ಪ್ರಪಂಚದಿಂದ ದೂರವಿದ್ದಾರೆ. ಇವರೆಲ್ಲರೂ ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಎಂದು ನಮ್ಮನ್ನು ಗುರುತಿಸಿ ಎಸ್ಟಿ ಮೀಸಲಾತಿ ಕೊಟ್ಟಿದ್ದಾರೆ.
ಮೀಸಲಾತಿ ಸಿಕ್ಕಿದ್ದರಿಂದ ಶಿಕ್ಷಣ ಪಡೆದು ನೌಕರಿ ಪಡೆದು ವಿವಿಧ ಹುದ್ದೆಗಳನ್ನು ಅಲಂಕರಿಸಿದ್ದೇವೆ. ಮ್ಯಾಸ ನಾಯಕರಿಗೆ ಇನ್ನೂ ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗಿದ್ದೇವೆ. ವಸತಿ, ಆರೋಗ್ಯ, ಶಿಕ್ಷಣ, ಉದ್ಯೋಗ ಇಲ್ಲ. ನಾವು ದೇವರು, ದೇವರ ಎತ್ತುಗಳು ಸಂಪ್ರದಾಯ ಉಳಿಸಿಕೊಳ್ಳುವ ಮೂಲಕ ಹಳೆ ಬೇರು ಹೊಸ ಚಿಗುರು ಎನ್ನುವಂತೆ ನಾವೆಲ್ಲರೂ ಶಿಕ್ಷಣವನ್ನು ಪಡೆದು ಸಮಾಜದ ಮುಖ್ಯ ವಾಹಿನಿಗೆ ಬರಬೇಕು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮೂರು ಸಂದೇಶ ಕೊಟ್ಟಿದ್ದಾರೆ. ನಾನು ಸಾಮಾಜಿಕ ನ್ಯಾಯದ ತೇರನ್ನ ಬಹಳ ಕಷ್ಟಪಟ್ಟು ಇಲ್ಲಿಯವರೆಗೆ ಎಳೆದು ತಂದಿದ್ದೇನೆ. ಸಾಧ್ಯವಾದರೆ ಇಲ್ಲಿಂದ ಮುಂದಕ್ಕೆ ತೆಗೆದುಕೊಂಡು ಹೋಗಿ, ಇಲ್ಲ ಅಂದ್ರೆ ಅದೇ ಜಾಗದಲ್ಲಿ ಇರಲಿ, ಹಿಂದಕ್ಕೆ ಮಾತ್ರ ಎಳೆಯಬೇಡಿ ಎಂದು ಸಂವಿಧಾನ ಬರೆದು ನಿಮ್ಮೆಲ್ಲರಿಗೂ ನಾಗರಿಕ ಹಕ್ಕು ಮೀಸಲಾತಿ ಸವಲತ್ತು ನೀಡಿರುವುದರಿಂದ ಶಿಕ್ಷಣವನ್ನು ಪಡೆದಿದ್ದೀರಿ. ನೀವು ಯಾವ ಸಮಾಜದಿಂದ ಬಂದಿದ್ದೀರಿ ಆ ಸಮಾಜವನ್ನು ಮರೆಯಬೇಡಿ. ಸಮಾಜಕ್ಕೆ ನಿಮ್ಮಲ್ಲಿರುವ ಜ್ಞಾನವನ್ನು, ಸಮಯವನ್ನು, ಪ್ರೋತ್ಸಾಹವನ್ನು ನೀಡುವ ಮೂಲಕ ಸಮಾಜವನ್ನು ರಕ್ಷಿಸಿ ಮತ್ತು ಪ್ರೋತ್ಸಾಹಿಸಿ. ಭಾರತ ದೇಶದಲ್ಲಿ ಸಾವಿರಾರು ವರ್ಷಗಳಿಂದ ಎಸ್ ಸಿ ಎಸ್ ಟಿ ಹಿಂದುಳಿದ ಸಮುದಾಯಗಳ ಮೇಲೆ ದೌರ್ಬ ದೌರ್ಬಲ್ಯವಾಗಿದೆ, ದೌರ್ಜನ್ಯವಾಗಿದೆ. ಜಾತಿ ವ್ಯವಸ್ಥೆ, ಅಸಮಾನತೆ, ಅಸ್ಪೃಶ್ಯತೆ, ಮೂಢನಂಬಿಕೆ, ಅಂಧವಿಶ್ವಾಸಗಳು ಇವುಗಳನ್ನೆಲ್ಲ ಸಾಧ್ಯವಾದರೆ ಇವುಗಳನ್ನು ನೀವು ತಡೆಗಟ್ಟಿ ಜಾತಿರಹಿತ ಸಮಾಜವನ್ನು ನಿರ್ಮಾಣ ಮಾಡಿ. ಅದು ಆಗಲಿಲ್ಲ ಎಂದರೆ ನಿಮ್ಮ ಜಾತಿಯಲ್ಲಿ ಇದ್ದು ನಿಮ್ಮ ಜಾತಿಗೆ ಹೆಸರು ಬರುವಂತೆ ಮಾಡಿ. ಮೂರು ಸಂದೇಶವನ್ನು ಪ್ರತಿಯೊಬ್ಬರು ಮೈಗೂಡಿಸಿಕೊಳ್ಳುವ ಮೂಲಕ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಉತ್ತಮ ಸ್ಥಾನಮಾನ ಪಡೆಯುವ ಮೂಲಕ ಪ್ರೇರಣೆಯಾಗಬೇಕು ಎಂದರು. ಇದೇ ಸಂದರ್ಭದಲ್ಲಿ ಶ್ರೀ ಗಾದ್ರಿಪಾಲನಾಯಕ ದೇವರ ಗುಡಿಕಟ್ಟಿನ ಗುರು ಹಿರಿಯರು, ಅಣ್ಣ ತಮ್ಮಂದಿರು, ನೆಂಟರು, ಸಂಬಂಧಿಕರು, ಸಮಸ್ತ ಭಕ್ತಾದಿಗಳು, ಗ್ರಾಮಸ್ಥರು ಮನವಿಯನ್ನ ಮಾಡಿದ್ದಾರೆ. ವರದಿ ಕೆಟಿ ಓಬ್ಳೇಶ್, ನಲಗೇತನಹಟ್ಟಿ.
ಇದಕ್ಕೆಲ್ಲ ಕಾರಣ ನಮ್ಮ ದೇವರು, ದೇವರೆತ್ತುಗಳು ಮತ್ತು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನ ಮೀಸಲಾತಿ. ಇದರಿಂದ ನಮ್ಗೆ ಇವತ್ತು ಅನುಕೂಲ ಆಗಿದೆ. ಮತ್ತು ನಾವೇನು ಇನ್ನೂ ನಮ್ಮ ನಾಯಕರಲ್ಲಿ, ಮ್ಯಾಥ್ಸ್ ನಾಯಕರಲ್ಲಿ ಇನ್ನೂ ಮೂಲಭೂತ ಸವಲತ್ತುಗಳಿಂದ ಭಾಳ ನಾವೆಲ್ಲ ಹಿಂದುಳಿದಿದ್ದೀವಿ. ಇವತ್ತು ಭಾಳ ಜನಕ್ಕೆ ಶಿಕ್ಷಣ ಸಿಕ್ಕಿಲ್ಲ, ಮತ್ತು ಅವ್ರಿಗೆ ಸರಿಯಾದ ವಸತಿ ವ್ಯವಸ್ಥೆ ಇಲ್ಲ, ಆರೋಗ್ಯ ಇಲ್ಲ, ಮತ್ತು ಎಜುಕೇಷನ್ ಇಲ್ಲ, ಉದ್ಯೋಗ ಇಲ್ಲ. ನಾವು ದೇವರು, ದೇವರೆತ್ತುಗಳು ನಮ್ಮ ಸಂಪ್ರದಾಯ ಉಳಿಸ್ಕೊಳ್ಳೋದ್ರ ಮೂಲಕ ಏನು ನಮ್ಮ ಡಿ ವಿ ಗುಂಡಪ್ಪರು ಹೇಳ್ತಾರೆ, ಹಳೆ ಬೇರು ಹೊಸ ಚಿಗುರು, ನಮ್ಮದೇನು ಸಂಪ್ರದಾಯ ಇವೇ ಇರಬೇಕು. ಮತ್ತು ನಮ್ಮ ಮುಂದಕ್ಕೆ ಈ ನಾಗರಿಕ ಪ್ರಪಂಚದಲ್ಲಿ ಯಾವ ರೀತಿ ಮುಂದಕ್ಕೆ ಹೋಗ್ಬೇಕು ಅನ್ನೋದಕ್ಕೆ ನಾವೆಲ್ಲ ಶಿಕ್ಷಣ ಪಡೆದು ಸಂಘಟಿತರಾಗಿ ನಾವು ಸಮಾಜದ ಮುಖ್ಯವಾಹಿನಿಗೆ ಹೋಗ್ಬೇಕು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳ್ತಾರೆ, ಏನಂತ ಹೇಳ್ತಾರೆ, ಅವ್ರು ಮೂರು ಸಂದೇಶ ಕೊಟ್ಟಿದ್ದಾರೆ. ಒಂದನೇ ಸಂದೇಶ ಏನಂದರೆ, ನಾನು ಈ ಸಾಮಾಜಿಕ ನ್ಯಾಯದ ತೇರನ್ನು ಭಾಳ ಕಷ್ಟಪಟ್ಟು ಇಲ್ಲಿಗನ ಎಳ್ಕೊಂಬಂದಿದ್ದೀನಿ. ಸಾಧ್ಯವಾದರೆ ಇಲ್ಲಿಂದ ಮುಂದಕ್ಕೆ ತಗೊಂಡೋಗಿ, ಇಲ್ಲಾಂದರೆ ಅದೇ ಜಾಗದಲ್ಲಿ ಇರಲಿ, ಹಿಂದಕ್ಕೆ ಮಾತ್ರ ಎಳಿಬೇಡ್ರಿ ಅಂತ. ಇದು ಒಂದನೇ ಸಂದೇಶ. ಎರಡನೇ ಸಂದೇಶ ಏನಂದರೆ, ಇವತ್ತು ನಾನು ಸಂವಿಧಾನ ಬರೆದು ನಿಮಗೆಲ್ಲ ನಾಗರಿಕ ಹಕ್ಕುಗಳು, ಮೀಸಲಾತಿ ಸವಲತ್ತು ಕೊಟ್ಟಿರೋದಕ್ಕೋಸ್ಕರ ನೀವೆಲ್ಲ ಶಿಕ್ಷಣ ಪಡೆದಿದ್ದೀರಿ. ಶಿಕ್ಷಣ ಪಡೆದು ಈಗ ನಾನು ಹೆಂಗೆ ಅಧಿಕಾರಿ ಆಗಿದ್ದೀನಿ ಆ ಥರ ಅಧಿಕಾರಿಗಳಾಗಿದ್ದೀರ. ನೀವು ಅಧಿಕಾರಿಗಳಾದಮೇಲೆ ನೀವು ಯಾವ ಸಮಾಜದಿಂದ ಬಂದಿದ್ದೀರಿ ಆ ಸಮಾಜನ ಮರೀಲಿಕ್ಕೆ ಹೋಗಬೇಡಿ. ಆ ಸಮಾಜಕ್ಕೆ ನಿಮ್ಮ ಹತ್ರ ಇರೋ ಜ್ಞಾನನ, ಸಮಯನ ಮತ್ತು ನಿಮ್ಮ ಹತ್ರ ಇರೋ ದುಡ್ಡನ್ನು ಸ್ವಲ್ಪ ಪೇ ಬ್ಯಾಕ್ ಟು ಸೊಸೈಟಿ, ಸಮಾಜಕ್ಕೆ ಕೊಡೋದ್ರ ಮೂಲಕ ಆ ಸಮಾಜನ ಮೇಲೆತ್ರಿ. ಇದು ಎರಡನೇ ಸಂದೇಶ. ಮೂರನೇ ಸಂದೇಶ ಏನಂದರೆ, ಇವತ್ತೇನು ನಮ್ಮ ಭಾರತದಲ್ಲಿ ಸಾವಿರಾರು ವರ್ಷಗಳಿಂದ ನಮ್ಮ S C S T backwards ಮೇಲೆ ದೌರ್ಜನ್ಯ ಆಗಿದೆ. ಈ ಜಾತಿ ವ್ಯವಸ್ಥೆ, ಅಸಮಾನತೆ, ಅಸ್ಪೃಶ್ಯತೆ, ಮೂಢನಂಬಿಕೆ, ಅಂಧವಿಶ್ವಾಸಗಳು ಇವನ್ನೆಲ್ಲ ಸಾಧ್ಯವಾದರೆ ಇವನ್ನ ನೀವು ತಡೆಗಟ್ಟ್ರಿ. ತಡೆಗಟ್ಟಿ ಜಾತಿ ರಹಿತ ಸಮಾಜನ ಈ ದೇಶದಲ್ಲಿ ಮಾಡ್ರಿ. ಅದಾಗಲಿಲ್ಲ ಅಂತಂದರೆ ನೀವು ನಿಮ್ಮ ಜಾತಿಲೇ ಇದ್ದು ನಿಮ್ಮ ಜಾತಿಗೆ ಹೆಸರು ಬರೋಂಥ ಕೆಲಸ ಮಾಡ್ರಿ. ನಿಮ್ಮ ಜಾತಿನ ಬೇರೆ ಸಮಾಜಗಳು ಹೊಗಳ್ಬೇಕು ಅಂತ ಒಂದು ಸಾಧನೆ ನೀವು ಮಾಡ್ರಿ ಅಂತ ಹೇಳಿದ್ದಾರೆ. ಈ ಮೂರು ಸಂದೇಶಗಳನ್ನ ಈ ಸಂದರ್ಭದಲ್ಲಿ ನಾನೆಲ್ಲ ನಮ್ಮ ಮ್ಯಾತ್ಸ್ ನಾಯಕ ಬಂಧುಗಳಿಗೆ ಹೇಳ್ತೇನೆ. ದಯವಿಟ್ಟು ನಾವೆಲ್ಲ ಶಿಕ್ಷಣ ಕೊಡೋದ್ರ ಮೂಲಕ ಜಾಗೃತರಾಗಿ ಈ ಸಮಾಜದಲ್ಲಿ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ನಾವೆಲ್ಲ ಸೂಕ್ತ ಸ್ಥಾನಮಾನಗಳನ್ನ ಪಡೋದ್ರ ಮೂಲಕ ಏನು ನಮ್ಮ ಪೂರ್ವಜರ ಆಶಯಗಳು ಮತ್ತು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆಶಯ, ಬುದ್ಧ ಬಸವಣ್ಣವರ ಆಶಯಗಳನ್ನ ನಾವೆಲ್ಲ ಈ ಸಂದರ್ಭದಲ್ಲಿ ಈಡೇರಿಸೋಣ ಅಂತ ಹೇಳ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ಎಲ್ಲ.